ಅವರು ನಮ್ಮ ಹುಡುಗಗೆ ಕೊಳ್ತೆನೂ ಉಂಗುರ ಕೈ ಚೈನು ಕೊಡ್ತೀವಿ ಅಂತ ಹೇಳಿ ಈ ಒಳ್ಳೆಯರಮ್ಮ. ಅದಕ್ಕೆ ನಾವು ಮಂಗಲ ಸರ ಮಾಡ್ಸಾನೆ, ನಮ್ಮ ಸಸ್ಗೆ ಬೇಬಿಗೆ ನಾವು ಸರ ಮಾಡ್ಸಾನೆ.
ಏ ವೇದಣ್ಣಯ್ಯ ಸರನೂ ಕೊಡುತ್ತೆ ಹೇಳ್ತು, ಎರಡೆಳೆ ಸರನೂ ನನ್ನ ಮಗಳಿಗೆ ಕೊಡ್ತೀವಿ ನೆಕ್ಲೆಸು ಅಂತ ಹೇಳಿ. ಅದಕ್ಕೇನೆ ನಾವು ಸುಮ್ಮನೆ ನಾವು ಮದುವೆ ಖರ್ಚು ಅಂತ ಹೇಳಿ ಇಷ್ಟು ಒಂದು ಎರಡು ಲಕ್ಷ ಕೊಡೋಣ ಅಂತ ಅಂದ್ಕೊಂಡಿದ್ದೀನಪ್ಪ ನಾನು. ಅವಣ್ಣಯ್ಯ ಎರಡೆಳೆ ಸರ, ನೆಕ್ಲೆಸು, ಕಿವೆಕಿ ಕೆಮ್ಮವು ಎಲ್ಲ ಮಾಡ್ಸೈತೆ ಮಗಳಿಗೆ. ಹ್ಞೂ ಅದೇ ನಾವು ನಾವು ಒಂದು ಯಾತನ ಪಳ್ಚನ ಪಳ್ಚನ ಹಾಕೋದಷ್ಟೇ. ನಾವು ಒಂದು ಹುಡುಗಿಗೂ ಏನಾರ ಒಡವೆ ತಗೊಂಡೋಗ್ಬೇಕು, ಇಲ್ಲಾಂದರೆ ನಾವು ಎಂಗೇಜ್ಮೆಂಟ್ ಮಾಡಿದ್ರೆ ಸುಮ್ಮನೆ ಒಂದು ಉಂಗುರ ಮಾಡ್ಸೋಣ. ಹ್ಞೂ ಬಂದ ಬಸ್ತಂದೊಂದು ಒಂದು ಉಂಗುರ ಮಾಡಿಸಿ ಒಂದು ಕೊಳ್ಚೆನಂತದ್ದು ಅವಳು ದಿನ ಹಾಕ್ಯಂತಾಳೆ, ಮಂಗಲ ಸರ್ದಕ್ಕೆ ಒಂದು ಕೊಳ್ಚೆನಂತದ್ದು ಮಾಡ್ಸೋಕ್ಕಾಗುತ್ತೆ.
ಹಂಗನ್ನಪ್ಪ. ಹ್ಞೂ ನಾನು ನನ್ನೊಳಿಗೆ ಕೊಳ್ಚೆನು ಉಂಗುರ ಅವೆಲ್ಲ ಹಾಕಿ ಬರೋಣ ಮದುವೆ ಹೊಡೋಕ್ಕೆ, ಬರ್ರಿ ಹೋಗಿ ಬರೋಣ ಅಂತ ಹೇಳಿ ಇವತ್ತು ಯಾವ್ದಾಗ ಹೊಲ್ದಾಗ ಹಂಗನ್ನಪ್ಪ. ಹ್ಞೂ ಬರ್ರಿ ಹೋಗೋಣ, ಕೊಳ್ಚೆನು ಉಂಗುರ ಕೈ ಚೈನು ಎಲ್ಲ ಅಳತೆ ಬೇಕಲ್ಲ, ಅಳತೆ ಕೊಟ್ಟು ಬರೋಕ್ಕಾಗುತ್ತೆ. ಏಳು ಹೋಗೋಣ, ಗಿರ್ಜಿಂಬಿಗೂ ಏಳು ಒಯ್ಬಿಗೂ ಏಳು ಹೋಗಿ ಬರೋಣ ಅಂತ ಹೇಳ್ದೆ.
ಈಗ ಒಬ್ಳೆ ಮಗಳೆಲ್ಲ ಅವರು ಎಲ್ಲ ಒಡವೆ ಮಾಡಿಸ್ಯವ್ರಿ. ಅದಕ್ಕೇನೆ ನಾವು ಅವಳಿಗೊಂದು ಕೊಳ್ಚೆನ್ ಮಾಡ್ಸೋಕ್ಕಾಗುತ್ತೀರ, ಒಂದು ಉಂಗುರನೂ ಕೊಡೋಕ್ಕಾಗುತ್ತೆ. ಒಂದು ಉಂಗುರ ಒಂದು ಎಂಗೇಜ್ಮೆಂಟಿಗೆ ಒಂದು ಉಂಗುರ ಸಿಂಪಲಾಗಿ ಎಂಗೇಜ್ಮೆಂಟ್ ಮನೆಯಾಗೇನೆ ಕುಂಡ್ರಿಸಿ ಎಬ್ರಿಸಿ ಉಂಗುರ ಹಾಕ್ಸೋಕ್ಕಾಗುತ್ತೀರಾನ. ನಾವೊಂದು ಉಂಗುರ ಮಾಡ್ಸಕ್ಕಾನ ಅವಳಿಗೆ. ಹ್ಞೂ ನಾವೊಂದು ಅವಳಿಗೆ ಉಂಗುರ ಮಾಡಿಸಿ ನಾವು ತಾಳಿನ ಬಂದೋಬಸ್ತದ್ದು ಹಾಕಿ ತಾಳಿ ಎಲ್ಲ ಇವತ್ತು ಅವಳನ್ನ ಕರ್ಕೊಂಡೋಗಿ ಅವರು ನಾವು ಇಬ್ಬರಳು ಹೋಗೋಣ ಹೇಳಿ ಇವತ್ತು. ಹ್ಞೂ ಇಬ್ಬರಳು ಹೋಗಿ ಕೆಂಪಕ್ಕೈಗೂ ಫೋನ್ ಮಾಡ್ತೀನಿ, ಇಬ್ಬರಳು ಹೋಗೋಣ ಅಂತ ತಾಳಿನ ಹಂಗೆ ಮಾಡೋಕ್ಕಾಕಿ ಬಂದೋಬಸ್ತಂದೊಂದು ಒಂದು ಮೂರು ಮೂರುವರೆ ಗ್ರಾಮಿಂದ ಒಂದು ತಾಳಿ ಮಾಡ್ಸೋಣ. ಹ್ಞೂ ಬಂದೋಬಸ್ತಂದೊಂದು ಮಾಡಿಸಿ ಕಾಲುಂಗುರ ಅವನು ಅಳತೆ ಅವಳಿಗೆ ಯಾವ ಬೇಕು ಅವನ್ನೆಲ್ಲ ತಕೊಂಡು ಬರೋಕ್ಕಾಗುತ್ತೆ. ಹೋಗೋಣ ಹೇಳು ಒಂದೇ ಸತಿ ಇವತ್ತು ಹೊಸರನು ಹೋದ್ರತ್ತ ಬಟ್ಟೆ ಬರೆ ತೆಗಿಯೋಕು ಅದಕ್ಕೂ ಈಗ ಡೇಟ್ ಫಿಕ್ಸ್ ಮಾಡ್ಬೇಕೆ, ಯಾವತ್ತು ಹೋಗೋದು?
ಇವತ್ತೇನೆ ಹಂಗೆ ಶಾಸ್ತ್ರದಾಗ ಹೇಳೋ ಶಾಸ್ತ್ರ ಹೇಳೋರ್ ತಕ್ಕ ಹೋಗಿ ಹಂಗೇನೆ ಡೇಟನ್ನು ಫಿಕ್ಸ್ ಮಾಡಿ ಎಲ್ಲ ತಾಳಿ ಅದು ಮಾಡೋಕೆ ಹಾಕಿ ಅದೇ ಒಡವೆ ಹಾಕಿ ಬರೋಣ ಅಂತ ಅಂದ್ಕೊಂಡಿದ್ದೀವಮ್ಮ, ಹೋಗೋದು ಇವತ್ತು. ನಾನೇನು ಅಂದ್ಕೊಂಡಿದ್ದೆ ಅಂದರೆ ಸಿದ್ಲಿಂಗು ನನ್ನ ಮನೆಯಾಗೂ ನನ್ನ ಮಗಿದ್ದಂಗೆ ಅಂತ ನಾನು ತಿಳ್ಕೊಂಡಿದ್ದೆ. ಯಾಕಂದ್ರೆ ನಮ್ಮ ಹುಡ್ಗ ಆ ಪಾಟಿ ಇದ್ರಾಗಿದ್ನಲ್ಲ, ಅದಕ್ಕೆ ಏ ಬಿಡು ನಮ್ಮ ಹುಡುಗ ನಂಗೇನೆ ಇವನು ಅಂತ ನಾನು ಅಂದ್ಕೊಂಡಿದ್ದೆ. ಕಿಟ್ಟಣ ಇನ್ನೂ ಕಮಲಕಾಯಿ ಬಂದ್ರಪ್ಪ, ಬರ್ರಿ ಅಣ್ಣ ಬರ್ರಿ ಕಾಫಿ ಕುಡೀರಿ ಅಂತ.
ಬೇಡಪ್ಪ, ಯಾವ ಕಾಪಿನೂ ಬೇಡ, ಯಾತ ಬೇಡ, ಬರ್ರಿ. ಹಿಂಗೆ ನಾವೀಗ ಇಲ್ಲಿ ಕುಕ್ಕಂತೀವಿ ಅಷ್ಟೇನಿಲ್ಲಿ ಹಳೆ ಮಂತಾಗೆ. ನಾವು ಅಲ್ಲಿ ಇನ್ನೇನು ಕುಕ್ಕಂಬದು ಅಂತ ಅಲ್ಲೊಂದು ಸ್ವಲ್ಪ ಥಂಡಿ ಗಾಳಿ ಬೀಸ್ದಂಗೆ ಬೀಸುತ್ತೆ, ಅದಕ್ಕೆ ಇಲ್ಲಿಗೆ ಬಂದು ಇಲ್ಲಿ ಕುಕ್ಕಂತೀವಿ. ಇಲ್ಲಿ ಕುಕ್ಕಂಡ್ರೇನೋ ಒಂಥರ ನಮಗೆ ಸಮಾಧಾನ, ಅಲೆ ಇಲ್ಲೇ ರೂಢಿ ಆಗೈತೆ ಮೊದಲಿಂದಲೇ ಇಲ್ಲಿ ಕುಕ್ಕಂಡು ಕುಕ್ಕಂಡು. ಅದಕ್ಕೆ ಅಲ್ಲಿ ಹೊಸ ಮಂತಾಗ ನಾವು ಜಾಸ್ತಿ ವಾರ ಕುಕ್ಕಮ್ಮಕ್ಕೆ ಹೋಗಲ್ಲ, ಬರ್ರಿ ಇಲ್ಲಿ ಕುಕ್ಕಮ್ಮದೇ ಹಳೆ ಮಂತಾಗೆ. ಬರ್ರಿ ಹೋಗೋಣ ಯಾಕ? ಹ್ಞೂ ಬರ್ರಿ ಅಣ್ಣ, ಕಾಪಿ ಕುಡೀರಿ ಅಂತೆ, ಹೋಗೋಣ ಬರ್ರಿ, ಒಳಕ್ಕೆ ಹೋಗೋಣ.
ಏ ತಡಿಯ ಮತ್ತೆ, ಯಾವ ಕಾಫಿ ಬೇಡ ಯಾತು ಬೇಡ. ಈಗ ಏನಾರ ಸಿದ್ಲಿಂಗ ನೀನು ನಮ್ಮ ಅಮ್ಮ ನೀನು ಮದುವೆ ಮಾಡ್ಕೊಂತ ಇದೆಯಂತೆ ನಮ್ಮ ಬೇಬಿನ. ಹ್ಞೂ ಎಲ್ಲ ಮಾತುಕತೆ ಆಗೈತೆ, ನಿಮ್ಗೆ ಹೇಳಿಲ್ಲೆ ಎಲ್ಲ ಗಂಡ ಹೆಂಡ್ತಿ ಇಬ್ಬರು ಎಲ್ಲ ಒಪ್ಕೊಂಡವ್ರೆ, ಅಲ್ಲೇ ಡೇಟ್ ಫಿಕ್ಸ್ ಮಾಡಿ ಮಾಡೋಣ ಅಂತ ಹೇಳೇವನಪ್ಪ ವೇದಪ್ಪ. ಹ್ಞೂ ನಮ್ಮ ಹುಡ್ಗನೂ ಒಪ್ಕೊಂಡವ್ನೆ, ನಿಮ್ಮ ಅಮ್ಮ ನೀನು ಒಪ್ಕೊಂಡೈತೆ, ಎಲ್ಲರೂ ಒಪ್ಕೊಂಡವ್ರೆ. ಬಂದಿದ್ವಿ ಅವತ್ತು ನೀವು ಇರಲಿಲ್ಲ, ನಿಮ್ಮ ತಗೆ ಹೇಳ್ತೀವಿ ಬಿಡು ಫೋನ್ ಮಾಡಿ ನಾವೆಲ್ಲ ಅಂತ ಹೇಳ್ದ ವೇದಪ್ಪ. ಹ್ಞೂ ಯಾಕೆ ಏಣ ಬರ್ರಿ ಕೂತ್ಕೊಂಡು ಮಾತಾಡೋಣ, ಒಳಗೆ ಹೋಗಿ ಬರ್ರಿ. ಬೇಡಪ್ಪ ಒಳಗೆ ಬೇಡ, ಎಲ್ಲೂ ಬೇಡ, ಇಲ್ಲೇ ಮಾತಾಡು. ಹ್ಞೂ ಇನ್ಯಾಕೆ ಒಳಗೆ ಬರೋಣ? ಅಲ್ಲ ಕಣಲ್ಲ, ನಮ್ಮ ಕವಿತಮ್ಮ ಕೇಳಿದ್ ಕಣೋ ನಮ್ಮ ಅಮ್ಮಣ್ಣಿನ, ನೀನು ಇವಾಗ ಮದುವೆ ಮಾಡ್ಕೊಂಡ್ರೆ ನಮ್ಮ ಕವಿತಮ್ಮ ಮನೆ ಹೆಣ್ಮಗಳು ಕಣಲ್ಲ. ಹಾಂ ಮನೆ ಹೆಣ್ಮಗ್ಳಿಗೆ ಇಲ್ದಂಗೆ ಈಗ ನೀನೇನು ನಮಗೇನು ಸಂಬಂಧ ಎಕ್ರಲ್ಲ ಏನಲ್ಲ, ಏನೋ ನಮ್ಮ ಹುಡುಗಗೆ ಫ್ರೆಂಡು ಎಂಬ ಇದಕ್ಕೋಸ್ಕರ ನಮ್ಮ ಮನೆಗೆ ಬತ್ತಾ ಹೋಗ್ತಾ ಸೆನಕ್ಕಿದ್ದೆ, ಸಣ್ಣ ಹುಡುಗರಿಂದ ಬತ್ತಾ ಹೋಗ್ತಾ ಸೆನಕ್ಕಿರೋದಕ್ಕೋಸ್ಕರನ ಏನೋ ನಾನು ನಿನಗೆ ಒಳ್ಳೇದು ಅಂದ್ಕೊಂಡಿದ್ನಪ್ಪ. ನೀನು ನೋಡಿದ್ರೆ ನಮ್ಮ ಅಮ್ಮನಿನೆಲ್ಲ ಎಗರಿಸ್ಕೆ ಬರ್ತಾ ಇದೆಯಲ್ಲ. ಅಯ್ಯೋ ಕಿಟ್ಟಣ್ಣಯ್ಯ, ಹಂಗೆಲ್ಲ ಏನಿಲ್ಲ, ಯಾಕೆ ಹಂಗೆ ಮಾತಾಡ್ತೀಯ? ಹಾಂ, ಹುಡ್ಗನ ಹುಡುಗಿ ಒಪ್ಪೇವ್ರೆ, ಅದಕ್ಕಾಗಿ ನಾವೇನು ಇವಾಗ ಮಾಡ್ಕೊಂಬ್ಲೇಬೇಕು ಅಂಬೋದೇನಿಲ್ಲ. ಈಗ ಅವ್ರೂ ವೇದನೂ ಕೆಂಪಕ್ಕ ಕೆಂಪಮ್ಮ ಕೊಡ್ತೀವಿ ಅಂತಂದರು, ಕೊಡ್ತೀವಿ, ನಮಗೂ ಇಷ್ಟ ಐತೆ ಅಂತ ಅಂದಿದ್ಕೇನೆ ನಾವು ಮದುವೆ ಮಾಡ್ಕೊಂತ ಇರೋದು. ಹುಡ್ಗ ಹುಡುಗಿ ಬೇರೆ ಒಪ್ಪಿದ್ರು, ಅದಕ್ಕಾಗಿಯ.
ಅಲ್ಲ ಕಣೆ ಗಿರ್ಜಿಂಬೆ, ಹಾಂ ನಿಮ್ಮ ಅಣ್ಣಯ್ಯರೇ ಆಗ್ಲೇಳು, ನಿನಗೆ ಏನಾರ ಒಂದು ಅಂದಿದ್ರೆ ಆಡಿದ್ರೆ, ಈಗ ನೀನು ನೋಡು ನಿಮ್ಮ ಇವಳನ್ನ ಕೊಡಲಿಲ್ಲ ಅಂತೇಳಿ ವಾಣಿನ ಮುಂಚ್ಕೊಂಡೆ ನೀನು ನಿಮ್ಮ ಅಣ್ಣ ಇರ್ತಾಗೆ. ಹಾಂ ನಿಮ್ಮ ಅಣ್ಣಯ್ಯರ ಮೇಲೆ ನೀನು ಹೋಗಿ ನಿಮ್ಮ ಅಣ್ಣಯ್ಯರ ಮನೆಗೆ ಹೆಣ್ಣು ಕೇಳಿದೆ, ಹಾಂ ಕೊಡ್ರಿ ನಮಗೆ ನಮ್ಮ ವೈಭವ್ಗೆ ಅಂತೇಳಿ ವಾಣಿನ ಕೇಳಿದೆ. ಅವರು ಅವಳು ಬಿಡು ಬೇರೆ ಕಡೆಗೆ ಇಷ್ಟಪಟ್ಟೈತಿ ಅಂತ ಅವಳು ಬೇರೆಯವ್ರನ್ನ ಆದ್ಲು. ಈಗ ನೀನು ಹೋಗಿ ಕೇಳ್ದಂಗೆ ನಮ್ಮನ್ಗೂ ನಮ್ಮ ಕವಿತಮ್ಮ ಬಂದು ಹೆಣ್ಣೈತಿ ಅಂತೇಳಿ ನಮ್ಮ ಕವಿತಮ್ಮನ ಬಗ್ಗೆ ಕೇಳೈತಿ. ಹ್ಞೂ ಇವ್ರು ನೋಡಿದ್ರೆ ಕೊಡಲ್ಲ ಅಂತಾರೆ. ಮನೆ ಹೆಣ್ಮಗಳು ಬತ್ತಾ ಹೋಗ್ತಾ ಸೆನಕ್ಕಿರ್ಬೇಕಲ್ಲಮ್ಮ. ಹಾಂ ನೀವು ನೋಡಿದ್ರೆ ಮದುವೆ ಮಾಡ್ಕೊಂತೀವಿ ಅಂತೀರಾ, ಅವಳು ಪಾಪ ಮುಂಚ್ಕೊಂಡು ನಾಳೆ ಇವತ್ತು ದಿನ ಬರಲ್ಲ ನೋಡಪ್ಪ, ನಮಗೆ ತಿಬ್ಬಿ ಬಿಟ್ಟು ನಮಗೂ ಬಂದೋಗಕ್ಕೆ ನಮಗೂ ತವ್ರ ಮನೆ ಮದುವೆ ಒಟ್ಟು ಆಸೆ ಇರೋದು, ನನಗೆ ತವ್ರ ಮನೆ ಮಾಡ್ಕೋಬೇಕು, ನಮ್ಮ ತಮ್ಮನ ಮಗಳು ಅಣ್ಣನ ಮಗಳು ಅಂಬೋದು ನಮ್ಗೆ ಆಸೆ ಇರಲ್ವೇ ಅಂತ ಹೇಳಿ ಅವಳು ಬೇಜಾರ ಮಾಡ್ಕೊಂತಾಳೆ. ಹ್ಞೂ ಅಲ್ಲ ನೀವು ಮದುವೆ ಮಾಡ್ಕೊಂಬದ್ರಿಂದ ನಮ್ಮನೆ ಹೆಣ್ಮಗಳು ನಮ್ಮನೆ ಬರ್ದಂಗೆ ಆಗ್ತಾಳೆ. ಈಗ ಇವ್ರು ಒಪ್ಪಿರೋದು ಅಲ್ಲ, ವೇದ ಒಪ್ಪಿರೋದು ಅಲ್ಲ, ಹುಡುಗ ಹುಡುಗಿ ಒಪ್ಪಿರೋದು ಇದು. ಹಾಂ ಅವನು ವೈಭವು ತುಂಬ ಇಷ್ಟಪಟ್ಟನು. ವೈಭವ್ ನೇನೇ ನಿಮ್ಮ ಬೇಬಿ ತುಂಬ ಇಷ್ಟಪಟ್ಟೈತಿ, ಅಷ್ಟೊಂದು ಹಚ್ಕೊಂಡೈತ ಹುಡುಗಿ. ನಾನಾದ್ರೆ ಮದುವೆ ಅವನ್ನೇ ಆಗೋದಂತ ಆಟ ಹಿಡ್ದೈತಿ.
ಹೇಳ್ತಾರಮ್ಮ ಅದೆಲ್ಲನ ನೀನು. ಹ್ಞೂ
ನಾನು ಅವತ್ತು ನಮ್ಮ ಅಯ್ಯಪ್ಪನ ನಾನು ಆಗಲ್ಲ, ಎರಡನೇ ಮದುವೆ ನಾನು ಆಗಲ್ಲ ಕಣಮ್ಮ ಅಂತ ನಮ್ಮ ಅಮ್ಮ ನಾನು ಗಲಾಟೆ ಮಾಡ್ಕೊಂಡೆ. ಹಾಂ ಅವತ್ತು ನಾನು ಇವತ್ತು ಗಲಾಟೆ ಮಾಡ್ಕೊಂಡು ನಮ್ಮ ಅಮ್ಮ ಬಲವಂತ ಮಾಡಿ ಮಾಡಿದ್ರು, ಇವಾಗ ನಾನು ಚೆನ್ನಾಗಿಲ್ವೇ ಹಂಗೆ? ಅಯ್ಯೋ ನೀನು ಅದನ್ನೇ ಒಂದು ಇದನ್ನ ಮಾಡ್ಕೊಂಡ್ರೆ ಆಗಲ್ಲ, ನಾವು ಹೆಂಗಿರ್ಬೇಕು ಹಂಗಿರ್ಬೇಕು. ಎಷ್ಟು ನಾವು ಇವಾಗ ಇದು ಮಾಡ್ಕೊಂಡಿದ್ವಿ ಗೊತ್ತೇ? ಹಾಂ ನಮ್ಮ ಕವಿತಮ್ಮಂಗೆ ಗೊತ್ತಾದರೆ ಬರೋದೇ ಇಲ್ಲ ನೀವು ಮದುವೆ ಮಾಡ್ಕೊಂಬದ್ರಿಂದಾನ.
ಈಗ ಕಿಟ್ಟಣ್ಣಯ್ಯ ಹುಡುಗ ಹುಡುಗ ಒಪ್ಪಿರೋದು ಆಲೆ ಎಲ್ಲ ಮಾತುಕತೆ ಮಾಡ್ಕೊಂಡಿದ್ದೀವಿ. ಇನ್ನೇನು ಒಳ್ಳೇದು, ಇವತ್ತು ಹೋಗಿ ಡೇಟ್ ಫಿಕ್ಸ್ ಮಾಡಿ ಒಡವೆ ಪಡವೆ ಹಾಕಿ ಮದುವೆ ಮಾಡೋಕ್ಕೆ ಆಲೆ ಡೇಟ್ ಫಿಕ್ಸ್ ಮಾಡೋಣ ಅಂದ್ಕೊಂಡ್ವಿ. ಇವಾಗ ನೋಡಿದ್ರೆ ನೀವು ಹಿಂಗೆ ಬಂದು ಹೇಳ್ತಾ ಇದ್ದೀರಾ, ನಮಗೇನೇನು ಇದಿಲ್ಲ. ಈಗ ನಾನು ವೇದಪ್ಪಂತ ಮಾತಾಡ್ತೀನಿ, ನೋಡೋಣ ಅದೆಲ್ಲ ಅವ್ನು ಏನು ಹೇಳ್ತಾನೆ ಈಗಳಪ್ಪ ನಿಮ್ಮ ಅಕ್ಕನ ಮಗ್ಗಂತೆ ಕೊಡು ಅಂತ. ನಮಗೆ ಗೊತ್ತಿಲ್ಲ ಇದೆಲ್ಲನ, ನನಗೇನು ಅಂತ ಅವನಂತ ಯಾಕೆ ಹೇಳಿಲ್ಲ ಅವತ್ತು ಕಿಟ್ಟಣ್ಣ ಇಲ್ವಲ್ಲ ಅಂತಂದೆ. ಊರಿಗೆ ಐತೆ ಬಂದಾಗ ಹೇಳ್ತೀನಿ ಬಿಡು ನಾವು ಅಂತ ಅಂದರು. ಅದಕ್ಕೆ ಬಿಡು ಹೇಳಿರ್ತಾರೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಹ್ಞೂ ಅಲ್ಲ ನೀವು ಹಿಂಗೆ ಹೇಳಿರಿ, ಆ ಹುಡ್ಗ ಹುಡುಗಿ ಒಪ್ಪ್ಯಾರ ಕಾಣೋಣ. ಈಗ ನನ್ನ ಮಗನು ಬಿಡು ಎಲ್ಲನ ತಂದು ಮಾಡೋಣ, ನಿಮ್ಮ ಮಣಿನೂ ನಿಮ್ಗೆ ಇಷ್ಟ ಬಂದಿರ್ತ ಕೊಡ್ಬೋದು. ಆದರೆ ಅವೆರಡು ಒಪ್ಪಿರೋರ್ಗೆ ನಾವು ದೂರ ಮಾಡಬಾರ್ದು, ಚೆನ್ನಾಗಿರ್ತಾರೆ ಎಂಬ ಒಂದು ಕಾರಣಕ್ಕೋಸ್ಕರ ಮದುವೆ ಮಾಡಬೇಕು.
ಅವ್ರಿಗೇನು ಕಮ್ಮಿ ಆಗಿಲ್ಲ, ಕವಿತಮ್ಮಗೂ ಮಸ್ತ ಕೊಡ್ತಾರೆ ಸುಮ್ಕಿರಿ. ಯಾಕೆ ನೀನು ಅಷ್ಟೊಂದು ಆತ್ರ ಬೀಳ್ತಿ ಕಿಟ್ಟಣಯ್ಯ? ಈಗಳಮ್ಮ ಇಲ್ಲಿ ಒಪ್ಪೈತೆ, ಒಪ್ಪಿರೋರ್ಗೆ ಕೊಡ್ತಾರೆ ಅಂತ ಹೇಳ್ರಿ, ಅದಕ್ಕೇನಂತೆ.
ಕಂಡ್ಲಸ್ಮಕ್ಕ ಮನೆ ಹೆಣ್ಮಗ್ಳನ್ನ ಬಿಟ್ಟು ಬೇರೆ ಕಡೆಗೆ ಕೊಟ್ಟರೆ ಮನೆ ಈಗ ನಮಗೇನು ಸಿದ್ಲಿಂಗೇನು ಇವತ್ತೇನು ನಮಗೇನು ಅವನು ಏನು ಏನು ಹಿಂದ್ಲನಲ್ಲ ಮುಂದ್ಲನಲ್ಲ, ಮನೆ ಹೆಣ್ಮಗಳು ಲೆಕ್ಕ ಕಣಮ್ಮ. ನಾವೇನೋ ನಮ್ಮ ವೇದಪ್ಪಕ್ಕೆ ತುಂಬ ಕ್ಲೋಜು, ಚೆನ್ನಾಗಿದ್ದಾರೆ ಯಾವಾಗಿಂದಲೂ ಚಡಿ ದೋಸ್ಗಳು ಅಂತೇಳಿ ಏನೋ ನಾವು ಸಿದ್ಲಿಂಗುನ ನಂಬಿದ್ವಪ್ಪ. ಹಿಂಗೆ ಮಾಡಬಾರ್ದು, ನಮಗೇನ ಇಷ್ಟ ಇಲ್ಲ, ನನಗೂ ನಮ್ಮ ಅಯ್ಯಮ್ಗೂ. ಹ್ಞೂ ನಮಗೇನೋ ಬೋಲಿ ಇಷ್ಟ ಇಲ್ಲ. ನಮ್ಮ ಕವಿತಮ್ಮ ಬೇಜಾರು ಮಾಡ್ಕೊಂತಾಳೆ. ಮೊನ್ನೆ ಹೋದಾಗ್ಲೇ ಹಂಗಂದ್ಲು, ಯಪ್ಪ ಏನಾನ ಮಾಡಿ ಬೇಬಿನ ಕೊಡ್ಸಪ್ಪ ಅಂತ. ನಾನು ಮಾತು ಕೊಟ್ಟು ಬಂದಿದ್ದೀನಿ. ಹ್ಞೂ ಸುಮ್ಕಿರಮ್ಮ, ನೀನೇನು ತಲೆ ಕೆಡಿಸಬೇಡ, ನನ್ನ ಮೊಮ್ಮಗಳನ್ನ ನಿನ್ನ ಮಗ ಕೊಡ್ಸೋ ಜವಾಬ್ದಾರಿ ನಂದು, ಬೇರೆಯವ್ರಿಗೆ ಕೊಡೋದು ಹೆಂಗೆ ಕೊಡ್ತಾರೆ ಅಂತೇಳಿ ನಾನು ಹಿಂಗೆ ಹೇಳಿದ್ದೀನಿ. ನಾನು ನನ್ನ ಮಗಳಿಗೆ ಮಾತು ಕೊಟ್ಟು ಬಂದಿದ್ದೀನಿ. ಇಲ್ಲಿ ನೋಡಿದರೆ ನೀವು ಹಿಂಗೆ ಮಾಡಿದರೆ ನಮಗೆ ಹಂಗಲ್ಲ. ಹಾಂ, ನನ್ನ ಮಗಳು ಬೇಕು, ನಮಗೂ ಮಗಳು ಅಂಬೋದು ಆಸೆ ಇರಲ್ವೇ? ಹಾಂ, ನಿಮ್ಗೆ ಹಂಗೆ ನಿನ್ನ ಮಗ ಅಂಬೋದು ಆಸೆ ಇರುತ್ತೆ, ಹಂಗೂ ನನ್ನ ಮಗಳು ಅಂಬೋದು ನಮಗೂ ಆಸೆ ಇರಲ್ವೇ? ನಾನು ಹೇಳಿ ಬಂದಿದ್ದೀನಿ, ನಾನು ಮಾತು ಕೊಟ್ಟು ಬಂದಿದ್ದೀನಿ ನಮ್ಮ ಅಮ್ಮನಿಗೆ. ಹ್ಞೂ ಕೊಡ್ಸೆ ಕೊಡಿಸ್ತೀನಿ ಕಣಮ್ಮ, ಸುಮ್ಮನೆ ನಾನೆಲ್ಲ ಹೇಳಿ ಅಂತೇಳಿ ನಮ್ಮ ಅಮ್ಮನಿಗೆ ಮಾತು ಕೊಟ್ಟು ಬಂದಿದ್ದೀನಿ ನಾನು. ಹೆಂಗ ವೇದ ವೇದಂತ ಮಾತಾಡೋಣ ಈಗ. ವೇದು ಕೆಂಪು ಅವರು ಏನಂತಾರೆ, ಕೆಂಪಮ್ಮನ ತಗೋನು ವೇದನ್ ತಗೋ ಮಾತಾಡಿ ಅದೇನು ತೀರ್ಮಾನ ತಗೊಳ್ರಿ, ಅದೇನು ಮಾತಾಡ್ಕೇಳ್ರಿ. ಸರಿ, ಅವ್ರ ತಗೋ ಮಾತಾಡಿದೀವಿ ಎಲ್ಲ, ನೀವು ಹೇಳ್ಬೇಕು ನಾವು ಮದುವೆ ಮಾಡ್ಕೊಂಬಲ್ಲ ಅಂತ ನೀವು ಹೇಳ್ಬೇಕು.
ನಾವು ಹೇಳ್ಕೊಂಬಕ್ಕಾಗಲ್ಲ, ನಾವು ಹೇಳೋಕ್ಕಾಗಲ್ಲ. ಯಾಕಂದರೆ ಇವತ್ತು ಅವರು ನಮಗೆ ಇಷ್ಟಪಟ್ಟು ಕೊಡ್ತಾ ಇದ್ದೀವಿ ಅನ್ ಕೊಡ್ತಾ ಇದ್ದಾರೆ ಅಂದಮೇಲೆ ನಾವು ಈಗ ನಮ್ಮ ಮನಸ್ಸಿನಾಗ ಏನೈತೆ ಅದನ್ನ ಹೇಳ್ಬೇಕು. ನಾವು ಮಾಡ್ಕೊಂಬಲ್ಲ ಅಂತ ಹೇಳೋಕ್ಕಾಗಲ್ಲ. ಹೇಳ್ಬೇಕು ಕಣೆ, ಮನೆ ಹೆಣ್ಮಗಳು ಮತ್ತು ನಮ್ಮ ಮನೆ ಕೆಡ್ಸೋದ್ಕಿನ್ನ ನೀವು ನೀವು ಹೇಳ್ಬೇಕು ಮುಂಚೆಗೇನೆ. ಇಲ್ಲ ನಾವು ಮಾಡ್ಕೊಂಬಲ್ಲ, ನಾವು ಬೇರೆ ಕಡೆಗೆ ತರ್ತೀವಿ ಅಂತ ನೀವು ಬೇರೆ ಕಡೆಗೆ ತಂದು ಮಾಡಬೇಕು. ನೀವು ಮಾಡ್ಕೊಂಬಲ್ಲ ಅಂದ್ರೆ ಅವ್ರು ಏನು ಮಾಡ್ತಾರೆ? ಮಾಡ್ಕೊಳ್ರಿ ಅಂತ ಬಲವಂತ ಮಾಡೋಕ್ಕಾಗುತ್ತೆ? ಹೆಂಗೆ ಹೇಳೋಕ್ಕಾಗುತ್ತೆ ಕಮ್ಲಿ? ಹಾಂ, ನೀನು ಯೋಚನೆ ಮಾಡೋದು ಹೆಂಗೆ ಹೇಳೋಕ್ಕಾಗುತ್ತೆ ಹೇಳು? ನೀನು ಮಾಡ್ಕೊಂತೀವಿ ಅಂತ ಹೇಳಿವ ಮದುವೆ ಮಾಡ್ಕೊಂಬಲ್ಲ ಅಂತಂದರೆ ಅದು ಹೆಂಗೆ ಹೇಳೋಕ್ಕಾಗಲ್ಲಮ್ಮ. ಈಗ ಇವ್ರ ಮಗನೂ ಇಷ್ಟಪಟ್ಟವನೆ, ಈಗ ಅವ್ರು ಕೊಡಲ್ಲ ಅಂತಂದ್ರೆ ಬೇಕಾದ್ರೆ ಇವ್ರು ಸುಮ್ಮನೆ ಆಗ್ತಾರೆ
ಅಷ್ಟೇನೆ. ನಾನೀಗ ಕಿಟ್ಟಣ ನಾನಂತೂ ಮದುವೆ ಮಾಡ್ಕೊಂಬಲ್ಲ ಅಂತ ನಾನು ಯಾವುದೇ ಕಾರಣಕ್ಕೂ ನಾನು ಹೇಳೋಕ್ಕಾಗಲ್ಲ. ಈಗ ಅವ್ರು ನಾವು ಕೊಡಲ್ಲಪ್ಪ ನಮ್ಮ ಮಗಳನ್ನ, ನಮ್ಗೆ ಇಷ್ಟ ಇಲ್ಲ ಅಂತೇಳಿ ವೇದಮ್ ವೇದನೂ ಕೆಂಪಮ್ಮ ಹೇಳ್ಬಿಟ್ರೆ ನಾವು ಅಲ್ಲಿಗೆ ಸುಮ್ಮನಾಗ್ಬಿಡ್ತೀವಿ. ಹ್ಞೂ ನಾವು ಯಾತನೂ ಈಗ ಬಲವಂತ ಮಾಡೋಕ್ಕೋಗಲ್ಲ, ಒತ್ತಾಯ ಮಾಡಿ ಕೇಳೋಕ್ಕಾಗಲ್ಲ, ಏನಿಲ್ಲ, ಸುಮ್ಮನಾಗ್ಬಿಡ್ತೀವಿ. ಒಟ್ನಲ್ಲಿ ಅವ್ರು ನಾವು ಮದುವೆ ಮಾಡ್ಕೆ ಮದುವೆ ಮಾಡ್ಕೊಂಡು ನಾವು ಹುಡ್ಗಿನ ಕೊಡೋಕ್ಕಾಗಲ್ಲ ಅಂತ ಅವ್ರು ಹೇಳ್ಬೇಕು, ನಾವು ಮಾಡ್ಕೊಂಬಕ್ಕಾಗಲ್ಲ ಅಂತ ನಾನು ಯಾವುದೇ ಕಾರಣಕ್ಕೂ ನಾವು ಹೇಳಲ್ಲ.
ಮಾತು ಹೇಳ್ಬೇಕಪ್ಪ ಹಂಗೆ. ಹ್ಞೂ, ಹೇಳಿದ್ರೆ ಅವ್ರು ಸುಮ್ಮನೆ ಆಗ್ತಾರೆ. ನೋಡು ಹಿಂಗೆ ಹೇಳಿರು ಬಿಡು, ಮದುವೆ ಮಾಡ್ಕೊಂಬಲ್ಲ, ಇಷ್ಟಿಲ್ಲದ ಮನೆಗೆ ಏನೇನು ಕೊಡೋದು, ನಾವು ಬೇರೆ ಕಡೆಗೆ ಕೊಟ್ರಾತು ಅಂತ ಅವ್ರಿಗೂ ಅನಿಸುತ್ತೆ. ನೀವೊಂದು ಮಾತು ಹೇಳ್ಬೇಕು. ಹ್ಞೂ, ನೀವು ಹೇಳಿ ನಮ್ಮ ಮದುವೆ ಮಾಡ್ಕೊಂಬಲ್ಲ ಅಂತಂದರೆ ಅವ್ರು ಸುಮ್ಮನೆ ಆಗ್ತಾರೆ. ನೋಡೋದ್ರಲ್ಲ ವೀಕ್ಷಕರೇ, ಇವಾಗ ಕಿಟ್ಟಪ್ಪನೂ ಇವಳು ಕಮ್ಲಿನೂ ಬಂದು ನಮ್ಮ ಮದುವೆ ಮಾಡ್ಕೊಂಬಲ್ಲ ನಿಮ್ಮ ಮಗಳನ್ನ ಅಂತ ಹೇಳಿ ಹೇಳ್ರಿ ಅಂತ ಸಿದ್ಲಿಂಗ್ ಹೋಗಿ ಹೇಳ್ತಾ ಇದ್ದಾರೆ. ಇವ್ರು ನೋಡಿದ್ರೆ ನಾವು ಯಾವುದೇ ಕಾರಣಕ್ಕೂ ನಾವು ಮದುವೆ ಮದುವೆ ಮಾಡ್ಕೊಂಬಲ್ಲ ಅಂತ ಹೇಳೋಕ್ಕಲ್ಲ, ಹೆಣ್ಣು ನಾವು ಕೊಡಲ್ಲ ಅಂತ ಅವ್ರು ಹೇಳಿದ್ರೆ ಮಾತ್ರ ನಾವು ಸುಮ್ಮನೆ ಆಗ್ತೀವಿ ಅಂತ ಹೇಳ್ತಾ ಇದ್ದಾರೆ. ಇವ್ರಿಗೇನು ಕವಿತಮ್ಮನ ಮಗ್ಗೆ ಕೊಡಿಸ್ಬೇಕು ಅಂಬೋದು ಇವರಿಬ್ರಿಗೂ, ಕವಿತಮ್ಮನ ಮಗ್ ಕೊಡಿಸ್ಬೇಕು ಅಂಬೋದು ಇವ್ರಿಗಿರೋದು. ಆದರೆ ಅವ್ರಿಗೆ ಇಷ್ಟ ಇಲ್ಲ ಅಲ್ಲಿ ಕೊಡೋಕ್ಕೆ. ವೇದುಗುನು ಕೆಂಪುಗುನು ಏನೇನಾಗುತ್ತೋ ಇದು ಕೊನೆಗೆ ಗೊತ್ತಿಲ್ಲ. ನೋಡ್ತಾ ಇರಿ, ಏನೇನಾಗ್ಬೋದು ಅಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.